Hi hello friends, welcome to my channel. ಹೇಗಿದ್ರೆ ಎಲ್ಲ ಸೂಪರ್ ಆಗಿದೆ ಅಂತ ಭಾವಿಸ್ತಾ ಇವತ್ತಿನ ವಿಡಿಯೋ ಶುರು ಮಾಡ್ತಿದ್ದೀನಿ ಫ್ರೆಂಡ್ಸ್. ಇವತ್ತಿನ ಈ ವಿಡಿಯೋದಲ್ಲಿ ನಾನು ನಿಮಗೆ ನಾನು ನೋಡಿರುವಂಥ ಕೆಲವೊಂದಿಷ್ಟು ಈ ವರ್ಷದ ಗಣಪತಿಗಳನ್ನ ತೋರ್ಸೋಣ ಅಂತ ಇವತ್ತಿನ ಈ ವಿಡಿಯೋ ಮಾಡ್ತಿದ್ದೀನಿ ಫ್ರೆಂಡ್ಸ್. ಹಾಗಾದರೆ ಬನ್ನಿ ಇವತ್ತಿನ ಈ ವಿಡಿಯೋನ ಶುರು ಮಾಡೋಣ. ಬನ್ನಿ ಶುರು ಮಾಡೋಣ.
ಫ್ರೆಂಡ್ಸ್, ಈ ವರ್ಷ ನಾನು ಮೊದಲು ನೋಡೋಕೆ ಹೋಗಿದ್ದು ನಮ್ಮೂರಿನ ಮೈನ್ ಗಣಪತಿ. ಅಂದರೆ ಇದು ಗಡಿಕಲ್ನಲ್ಲೇ ಇಡೋದು, ಇದು ತುಂಬ ವರ್ಷದಿಂದ ಇಡ್ತಾ ಇದ್ದಾರೆ. ಆ್ಯಂಡ್ ಇದು ಗಡಿಕಲ್ನಲ್ಲಿ ಈ ವರ್ಷ ಆಂಜನೇಯ ದೇವಸ್ಥಾನದಲ್ಲಿ ಇಟ್ಟಿದ್ದಾರೆ. ಅಂದರೆ ಈ ದೇವಸ್ಥಾನ ಗಡಿಕಲ್ನ ಮೈನ್ ದೇವಸ್ಥಾನ ಆಗಿದೆ, ಮಧ್ಯ ಸರ್ಕಲ್ನಲ್ಲಿರುವಂಥ ದೇವಸ್ಥಾನ. ಇಲ್ಲಿ ಇಟ್ಟಿರುವಂಥ ಗಣಪತಿ. ಇಲ್ಲಿಗ ತುಂಬ ಜನ ಬಂದಿದ್ದಾರೆ, ನೋಡ್ಬೋದು. ಇಲ್ಲಿ ಗಣಪತಿಯ ಪೂಜೆ ಕೂಡ ನಡೀತಿದೆ. ಹಾಗಾದರೆ ಬನ್ನಿ ಗಣಪತಿ ಹೇಗಿದೆ ಏನು ನೋಡೋಣಂತೆ. ಓಕೆ ಫ್ರೆಂಡ್ಸ್, ನಾವೀಗ ಇನ್ನೊಂದು ಗಣಪತಿ ನೋಡೋಕೆ ಬಂದಿದ್ದೀವಿ. ಇದು ಗಡಿಕಲ್ಲಿಂದ ಇನ್ನು ಸ್ವಲ್ಪ ದೂರದಲ್ಲಿರುವಂತಹ ಗಣಪತಿ ಕಟ್ಟೆ ಅನ್ನೋ ಒಂದು ಊರಲ್ಲಿ ಇಟ್ಟಿರುವಂತಹ ಗಣಪತಿ ಕಟ್ಟೆಯ ಗಣಪತಿಯಾಗಿದೆ. ಬನ್ನಿ ಹೇಗಿದೆ ಅಂತ ನೋಡೋಣ. ಫ್ರೆಂಡ್ಸ್, ನಾವೀಗ ಕೊಪ್ಪದ ಮುಖ್ಯ ಗಣಪತಿಗಳಲ್ಲಿ ಒಂದಾದಂತಹ ಕೊಪ್ಪದ ಪೌರ ಗಣಪತಿನ ನೋಡೋಕೆ ಬಂದಿದ್ದೀವಿ. ಇದು ಕೊಪ್ಪದ ಜೆ ಎಂ ಜೆ ಚಿತ್ರಮಂದಿರದ ಹಿಂಭಾಗದಲ್ಲಿ ಅಥವಾ ಜೆ ಎಂ ಜೆ ಕ್ರೀಡಾಂಗಣದ ಹತ್ತಿರದಲ್ಲಿ ಇಟ್ಟಿರುವಂತಹ ಗಣಪತಿಯಾಗಿದೆ. ಬನ್ನಿ ಹಾಗಾದರೆ ಹೇಗಿದೆ ಅಂತ ನೋಡೋಣಂತೆ. ಫ್ರೆಂಡ್ಸ್, ನಾವೀಗ ಕೊಪ್ಪದ ಇನ್ನೊಂದು ಮೈನ್ ಗಣಪತಿನ ನೋಡಕ್ ಬಂದಿದ್ದೀವಿ. ಇದು ಫ್ರೆಂಡ್ ಸರ್ಕಲ್ನ ಗಣಪತಿಯಾಗಿದೆ. ಆ್ಯಂಡ್ ಈ ಗಣಪತಿನ ಹೆಚ್ಚು ಕಮ್ಮಿ ನವರಾತ್ರಿ ಮುಗಿಯೋ ತನಕನೂ ಇಡ್ತಾರೆ. ಅಂದರೆ ನವರಾತ್ರಿ ಮುಗಿದು ವಿಜಯದಶಮಿ ದಿನ ಈ ಗಣಪತಿನ ವಿಸರ್ಜನೆ ಮಾಡೋದು, ಅದು ದುರ್ಗಿ ಜೊತೆಗೆ. ನೋಡೋಣ ಈ ಗಣಪತಿ ಹೇಗಿದೆ ಅಂತ ಬನ್ನಿ. ಫ್ರೆಂಡ್ಸ್, ಇವತ್ತಿಗೆ ಹಬ್ಬ ಮುಗಿದು ಮೂರು ದಿನ ಆಗಿದೆ. ಅಂದಮೇಲೆ ಇವತ್ತು ತುಂಬ ಕಡೆ ಗಣಪತಿಗಳನ್ನ ವಿಸರ್ಜನೆ ಮಾಡ್ತಿರ್ತಾರೆ. ಹಾಗೆ ನಮ್ಮೂರಲ್ಲಿ ಕೂಡ ಒಂದು ಗಣಪತಿನ ವಿಸರ್ಜನೆ ಮಾಡ್ತಿದ್ದಾರೆ. ಇದು ಶೆಟ್ಟಿಹಡ್ಲು ಅನ್ನೋ ಒಂದು ಊರಿನ ಗಣಪತಿಯಾಗಿದೆ. ಫ್ರೆಂಡ್ಸ್, ಇವತ್ತಿನ ಈ ಒಂದು ವಿಸರ್ಜನೆ ಸಮಯದಲ್ಲಿ ಒಂದೇ ಜಾಗದಲ್ಲಿ ಮೂರು ಊರಿನ ಗಣಪತಿಗಳನ್ನ ನೋಡ್ಬೋದು. ನಾವೀಗ ಗಡಿಕಲ್ ಸರ್ಕಲ್ ಅಲ್ಲಿ ಇದ್ದೀವಿ. ಈಗ ಇಲ್ಲಿಗೆ ಶೆಟ್ಟಿಹಡ್ಲು, ಗಣಪತಿ ಕಟ್ಟೆ ಹಾಗೆ ಗಡಿಕಲ್ ಮೂರು ಜಾಗದ ಗಣಪತಿಗಳು ಒಂದೇ ಜಾಗದಲ್ಲಿ ನೋಡಕ್ ಸಿಗ್ತವೆ. ಹಾಗಾದ್ರೆ ನೋಡೋಣ ಬನ್ನಿ ಹೇಗಿರುತ್ತೆ ಅನ್ನೋದನ್ನ.
The next day.
ನಾವೀಗ ದೇವಂಗಿ ಅನ್ನೋ ಒಂದು ಊರಲ್ಲಿದ್ದೀವಿ. ಇಲ್ಲಿ ಕೂಡ ಒಂದು ಗಣಪತಿನ ಇಟ್ಟಿದ್ದಾರೆ. ಇದು ಹೆಚ್ಚು ಕಮ್ಮಿ ತೊಂಬತ್ತೆಂಟು ವರ್ಷಗಳಿಂದ ಇಡ್ತಿರುವಂತಹ ಗಣಪತಿಯಾಗಿದೆ. ಆ್ಯಂಡ್ ಬನ್ನಿ ಹಾಗಾದರೆ ಅದು ಹೇಗಿದೆ ಅಂತ ನೋಡೋಣಂತೆ. ಫ್ರೆಂಡ್ಸ್, ನಾವೀಗ ಹಿಲಿಕೆರೆ ಅನ್ನೋ ಒಂದು ಊರಿಗೆ ಬಂದಿದ್ದೀವಿ. ಇಲ್ಲಿ ಕೂಡ ಒಂದು ಗಣಪತಿ ಇಟ್ಟಿದ್ದಾರೆ. ಇಲ್ಲಿ ಇಟ್ಟಿರುವಂಥ ಗಣಪತಿ ಮತ್ತು ದೇವಂಗಿಲಿ ಇಟ್ಟಿರುವಂಥ ಗಣಪತಿ ಐದು ದಿನಕ್ಕೆ ವಿಸರ್ಜನೆ ಮಾಡ್ತಾರೆ. ಆ ವಿಸರ್ಜನಾ ಮೆರವಣಿಗೆ ಇದೆಯಲ್ಲ, ಅದು ದೇವಂಗಿಯ ಮಾನಪ್ಪ ಸರ್ಕಲ್ ಅನ್ನೋ ಜಾಗದಲ್ಲಿ ಸಮ್ಮಿಲನಗೊಳ್ಳುತ್ತೆ, ಅಂದರೆ ಎದುರು ಬದುರಾಗುತ್ತೆ. ಆ ಸಂದರ್ಭದಲ್ಲಿ ಹತ್ತು ಸಾವಿರಕ್ಕಿಂತ ಹೆಚ್ಚು ಜನ ಸೇರುವಂಥ ಸಂದರ್ಭ ಕೂಡ ಇರುತ್ತೆ. ತುಂಬ ಅದ್ಧೂರಿಯಾಗಿರುತ್ತೆ. ಫ್ರೆಂಡ್ಸ್, ನಾವೀಗ ನೋಡೋಕೆ ಹೋಗ್ತಿರುವಂಥದ್ದು ಮುಸಿನಕೊಪ್ಪ ಅನ್ನೋ ಒಂದು ಊರಿನಲ್ಲಿ ಇಟ್ಟಿರುವಂಥ ಗಣಪತಿನ. ಈ ಗಣಪತಿ ಒಟ್ಟು ಐದು ದಿನ ಇಡಲಾಗುತ್ತೆ. ಹಾಗಾದರೆ ಬನ್ನಿ ಈ ಗಣಪತಿ ಹೇಗಿದೆ ಅಂತ ನೋಡೋಣಂತೆ.
The next day.
Friends, ಇವತ್ತು ಗಣಪತಿ ಹಬ್ಬ ಶುರುವಾಗಿ ಐದನೇ ದಿನ. ಆ್ಯಂಡ್ ಇವತ್ತಿನ ದಿನವೇ ಹೆಚ್ಚಾಗಿ ಗಣಪತಿಗಳನ್ನ ವಿಸರ್ಜನೆ ಮಾಡ್ತಿರ್ತಾರೆ. ಹಾಗೆ ನಾನು ಇವತ್ತು ಬಸ್ಸಲ್ಲಿ ಹೋಗ್ತಿರ್ಬೇಕಾದ್ರೆ ನನಗೆ ಕೆಲವೊಂದಷ್ಟು ಗಣಪತಿಗಳ ವಿಸರ್ಜನಾ ಮೆರವಣಿಗೆ ಕಾಣಕ್ಕೆ ಸಿಕ್ತು. ಆ್ಯಡ್ ಮಾಡಿದ್ದೀನಿ, ನೋಡ್ಬೋದು ನೀವು.
The next day.
Friends, ಇಲ್ಲಿ ನೀವು ನೋಡ್ತಿದ್ದೀರಲ್ಲ, ಇಲ್ಲೊಂದು ಗಣಪತಿ ಇಟ್ಟಿದ್ದಾರೆ. ಈ ಗಣಪತಿ ಬಗ್ಗೆ ಹೆಚ್ಚಾಗಿ ನಂಗೆ ಡೀಟೇಲ್ಸ್ ಗೊತ್ತಿಲ್ಲ. ನನಗೆ ಇಲ್ಲಿ ಗಣಪತಿ ಇಟ್ಟಿದ್ದಾರೆ ಅನ್ನೋ ವಿಷಯನೇ ಗೊತ್ತಿರಲಿಲ್ಲ. ನಾನು ಹೀಗೆ ಪಕ್ಕದ ರೋಡಲ್ಲಿ ನಡ್ಕೊ ಹೋಗ್ತಿರ್ಬೇಕಾದ್ರೆ ಇಲ್ಲಿ ಹಾಡು ಕೇಳಿ ಏನದು ಅಂತ ನೋಡೋಣ ಅಂತ ಬಂದಾಗ ಗೊತ್ತಾಯಿತು ಇಲ್ಲೊಂದು ಗಣಪತಿ ಇಟ್ಟಿದ್ದಾರೆ ಅಂತ. ಹಾಗೆ ನಿಮಗೆ ತೋರ್ಸೋಣ ಅಂತ ಈ ವಿಡಿಯೋ ಮಾಡ್ಕೊಂಡಿದ್ದೀನಿ, ನೋಡ್ತಿರ್ಬೋದು.
ನೋಡಿದ್ರಲ್ಲ ಫ್ರೆಂಡ್ಸ್ ಇವತ್ತಿನ ಈ ವಿಡಿಯೋದಲ್ಲಿ. ಆ್ಯಂಡ್ ಇವತ್ತಿನ ಈ ವಿಡಿಯೋದಲ್ಲಿ ನಾನು ನಿಮಗೆ ನಾನು ನೋಡಿರುವಂಥ ಕೆಲವೊಂದಿಷ್ಟು ಗಣಪತಿಗಳನ್ನ ನಿಮಗೆ ತೋರಿಸಿದ್ದೀನಿ. ಹಾಗಾದರೆ ಫ್ರೆಂಡ್ಸ್, ಇವತ್ತಿನ ಈ ವಿಡಿಯೋದಲ್ಲಿ ಏನಾದರೂ ಮಿಸ್ಟೇಕ್ಸ್ ಇದ್ದರೆ ದಯವಿಟ್ಟು ಕ್ಷಮಿಸಿ. ನೀವು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿರೋ ಬೆಲ್ ಐಕನ್ ಆಲ್ ಅಂತ ಸೆಟ್ ಮಾಡಿ. ಇದರಿಂದ ನಾವು ಎಲ್ಲ ವಿಡಿಯೋ ಬೇಗ ಬಂದು ತಲುಪುತ್ತೆ. ನೀವು ಈ ವಿಡಿಯೋಕ್ಕೆ ಲೈಕ್ ಕೊಟ್ಟಿಲ್ಲ ಅಂದರೆ ಲೈಕ್ ಕೊಡಿ. ಆ್ಯಂಡ್ ಈ ವಿಡಿಯೋನ ನಿಮ್ಮ ಫ್ರೆಂಡ್ಸು ಫ್ಯಾಮಿಲಿ ಎಲ್ಲರಿಗೂ ಶೇರ್ ಮಾಡಿ. ಆ್ಯಂಡ್ ಅವರಿಗೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಆಗೋಕ್ಕೆ ಹೇಳಿ. ಹಾಗಾದರೆ ನಾನು ನಿಮ್ಗೆ ಇನ್ನೊಂದು ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ take care, tata, bye bye friends.